ಬಹುಕೋಟಿ ರೂಪಾಯಿ ವೆಚ್ಚದ ಜಲ್ ಜೀವನ್ ಮಿಷನ್ ಕಾಮಗಾರಿ ನಡೆಯುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿ ವೀಕ್ಷಿಸಿದ ನಗರಸಭೆ ಅಧ್ಯಕ್ಷ ಜಿಷನ್ ಮೊಹಮ್ಮದ್. ಸಿರಾನಗರದಾದ್ಯಂತ ಸುಮಾರು 85ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಲಜೀವನ್ ಮಷಿನ್ ಕಾಮಗಾರಿ ನಡೆಯುತ್ತಿದ್ದು, ಸರಿಸುಮಾರು ನಗರದಾದ್ಯಂತ 16,000 ಮನೆಗಳಿಗೆ ಈ ಯೋಜನೆ ತಲುಪಲಿದ್ದು, ನಗರದ ಪ್ರತಿಯೊಂದು ಮನೆಗಳಿಗೂ ಕೂಡ ನೀರಿನ ಸಂಪರ್ಕ ದೊರಕಲಿದ್ದು, ಸಿರಾನಗರದಲ್ಲಿ ನೀರಿನ ಬವಣೆ ದೂರವಾಗಲಿದೆ. ನಗರದ ಬಿಡಿ ಕಾಲೋನಿ ಸಿಂಗ್ ಲೇಔಟ್ನಲ್ಲಿ ಜಲಜೀವನ್ ಮಷಿನ್ ಕಾಮಗಾರಿ ನಡೆಯುತ್ತಿದ್ದ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿ ವೀಕ್ಷಿಸಿ ನಡೆಯುತ್ತಿರುವ ಈ JJM ಯೋಜನೆ ಕಾಮಗಾರಿಯನ್ನ ಗುಣಮಟ್ಟ ಕಾಪಾಡಿಕೊಂಡು ನಡೆಸುವಂತೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ಹಾಗೂ ಕಾಂಟ್ರಾಕ್ಟರ್ದಾರರಿಗೆ ಸಲಹೆ ಸೂಚನೆ ನೀಡಿ ಮಾತನಾಡಿದ ನಗರಸಭೆ ಅಧ್ಯಕ್ಷ ಜೀಷನ್ ಮೊಹಮ್ಮದ್, ಈ ಜಲಜೀವನ್ ಮಿಷನ್ ಯೋಜನೆಗೆ ಶಿರಾ ಕ್ಷೇತ್ರದ ಶಾಸಕರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ ಅವರು ಹೆಚ್ಚುವರಿಯಾಗಿ 25 ಕೋಟಿ ರೂಪಾಯಿ ಅನುದಾನವನ್ನ ಮಂಜೂರಾತಿಗಾಗಿ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಈಗಾಗಲೇ 10 ಲಕ್ಷ ಸಾಮರ್ಥ್ಯವುಳ್ಳ ಎರಡು ನೀರಿನ ಕಾಂಕ್ರೀಟ್ ಟ್ಯಾಂಕ್ಗಳು ನಿರ್ಮಾಣವಾಗುತ್ತಿದ್ದು, ಕೆಲವೇ ತಿಂಗಳುಗಳಲ್ಲಿ ಈ JJM ಕಾಮಗಾರಿ ಪರಿಪೂರ್ಣಗೊಂಡು ನಗರದಾದ್ಯಂತ ಮನೆ ಮನೆಗಳಿಗೆ ನೀರಿನ ಸಂಪರ್ಕ ದೊರೆಯಲಿದೆ ಎಂದರು.
ಈಗ ಜಲಜೀವನ್ ಮಿಷನ್ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆಗಿದೆ. ಇದು ಎಲ್ಲಾ ಕಡೆ ಶಿರಾ ತಾಲೂಕಲ್ಲಿ ಕೂಡ ಬಹುಕೋಟಿ ವೆಚ್ಚದಲ್ಲಿ ಮಾಡಿರ್ತಕ್ಕಂಥದ್ದು. ಈ ಶಿರಾ ಭಾಗದಲ್ಲಿ ಎಲ್ಲೆಲ್ಲಿ ಕಾಮಗಾರಿ ಸ್ಟಾರ್ಟ್ ಆಗಿದೆ ಸರ್?
ನಮಸ್ತೆ. ಇದು 2.0 ಅಮೃತ್ 2.0 ಮನೆ ಮನೆ ಗಂಗೆ ಅಂತ ಸಿರಾ, ನಮ್ಮ ಸಿರಾ ಟೌನ್ ನಲ್ಲಿ ಫಸ್ಟ್ ನಾವು ವಾರ್ಡ್ ನಂಬರ್ 1 ಅಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ 27, 28, 30, 14, 19, ಆಮೇಲೆ 18, ಆಮೇಲೆ ಇದು ಬಿಡಿ ಕಾಲೋನಿ, ಇದು 26. ಇಷ್ಟು ಜಾಗ ಕೆಲಸ ನಡೀತಾ ಐತೆ. ಆಮೇಲೆ ಇದೇನಂದ್ರೆ ಮನೆ ಮನೆಗೆ ಒಂದು ಕಲೆಕ್ಷನ್ ಕೊಡ್ತೀವಿ. ಇವಾಗ ಇಲ್ಲಿ ಒಂದ್ ಟ್ಯಾಂಕ್, ಇಲ್ಲಿ ಒಂದ್ ಟ್ಯಾಂಕು, ಆಮೇಲೆ ಗೌರ್ಮೆಂಟ್, ಹಳೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಒಂದ್ ಟ್ಯಾಂಕು, ಇವನ್ನ ಒಂದ್ ಟ್ಯಾಂಕ್, ಎರಡ್ ಟ್ಯಾಂಕ್ ಕಟ್ತಾ ಇದೀವಿ. ಆಮೇಲೆ ಹಳೆ ಟ್ಯಾಂಕ್ ಇದ್ವಲ್ಲ, ಅದಕ್ಕೆಲ್ಲ ನಾವು ಕಲೆಕ್ಷನ್ ಕೊಡ್ತೀವಿ, ಲಿಂಕ್ ಮಾಡ್ತೀವಿ. ಆಮೇಲೆ ಇದು 24/7 ನೀರ್ ಬರೋದು.
ಸರ್, ಎಲ್ಲ ಒಂದ್ ಕಡೆ ಶಿರಾದಲ್ಲಿ ನೀರಿಗೆ ಸ್ವಲ್ಪ ಹಾಹಾಕಾರ ಇತ್ತಲ್ಲ, ಈಗ ಯಾವ ತರ ಎಲ್ಲ ಮ್ಯಾನೇಜ್ ಮಾಡ್ತೀರಾ ಅಂತ?
ನೋಡಿ, ಇಲ್ಲಿ ಸಿರಾ ಹೇಳ್ಬೇಕಂದ್ರೆ ಇಲ್ಲಿ ಈ ವರ್ಷ ಸಿರಾ ತಾಲೂಕಲ್ಲಿ ಮಳೆ ನೀರೇ ಬಂದಿಲ್ಲ. ಆದ್ರೂನು ಸುಮಾರು ನಮ್ ದೊಡ್ಡ ಕೆರೆ ತುಂಬೈತೆ, ಕಲಂಬಳ ಕೆರೆ 28, 30 ಕೆರೆ ಸುಮಾರು ತುಂಬವೆ. ಆಮೇಲೆ ಎಲ್ಲ ಬ್ಯಾರೇಜಸ್ಸು ತುಂಬವೆ. ಅದ್ ಮೂಲ ಕಾರಣ ಅಂದ್ರೆ ಹೇಮಾವತಿಯಿಂದ ಸುಮಾರು ಒಂದು 160, 170 ಕಿಲೋಮೀಟರ್ ಇಂದ ನಾಲೆ ಮುಖಾಂತರ ನೀರ್ ಬಂದು ಇಲ್ಲಿ ಬರ್ತಾ ಇರೋದು. ಅದಕ್ಕೆ ಮೂಲ ಕಾರಣ ಅಂದ್ರೆ ನಮ್ಮ ನಾಯಕರಾದ ಶಾಸಕರು ಸನ್ಮಾನ್ಯ ಜಯಚಂದ್ರ ಸಾಹೇಬ್ರು. ಆಮೇಲೆ ಇಲ್ಲಿ ತ್ರಿವೇಣಿ ಸಂಗಮ ಮಾಡ್ತಾ ಇದೆ ಅಂತ ಹೇಳ್ತಾರೆ, ಭದ್ರಾ, ಆಮೇಲೆ ಎತ್ತಿನಹೊಳೆ, ಇದೆಲ್ಲ ಬಂದ್ಬಿಟ್ರೆ ಇನ್ನು ಒಳ್ಳೇದಾಗುತ್ತೆ. ನೀರು 24x7 ಯಾವಾಗ ಬೇಕಾದ್ರೂ ಒಂದು ನಲ್ಲಿ ಆನ್ ಮಾಡಿದ್ರೆ ನೀರು ಬರುತ್ತೆ. ಆಮೇಲೆ ಇಲ್ಲಿ ಬಿಡಿ ಕಾಲೋನಿಯಲ್ಲಿ ಇಲ್ಲಿ ಪೈಪ್ ಲೈನ್ ಇರ್ಲಿಲ್ಲ, ಇಲ್ಲಿ ಪೈಪ್ ಲೈನ್ ಇರ್ಲಿಲ್ಲ. ಇಲ್ಲಿ ಹೊಸದಾಗ ಇಲ್ಲಿ ಸ್ಟಾರ್ಟ್ ಮಾಡಿರೋದು. ಸಿಹಿ ನೀರಿನ ಪೈಪ್ ಲೈನ್ ಇರ್ಲಿಲ್ಲ ಇಲ್ಲಿ. ಅದು ಬಿಡಿ ಕಾಲೋನಿ ಇರ್ಲಿ, ಆಮೇಲೆ ಪಕ್ಕ ಇಲ್ಲಿ ಮುಂದ್ಗಡೆ ಸಿಂಗ್ಲೌಟ್ ಅಷ್ಟೇ, ಸಿಂಗ್ಲೇಔಟ್ ಅಲ್ಲೂ ಲಿಂಕ್ ಇರ್ಲಿಲ್ಲ ಸಿಹಿ ನೀರಿಂದು. ಅಲ್ಲಿನೂ ನಾವು ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಸಹಕಾರ, ನಾವೆಲ್ಲ ಸದಸ್ಯರು ಸಹಕಾರದಿಂದ, ಆಮೇಲೆ ನಮ್ಮ ಶಾಸಕರ ಮಾರ್ಗದರ್ಶನದಿಂದ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವಿ.
ಸರ್, ಎಷ್ಟು ದಿನದಲ್ಲಿ ಮುಗೀತು ಸರ್ ಇದು?
ಇದು ನೋಡಿ, ಇದು ದೊಡ್ಡ ಪ್ರಾಜೆಕ್ಟ್ ಇದು. 85 ಕೋಟಿ ಇದು.
24 months period,
ಆಮೇಲೆ ತಿರ್ಗಾ 25 ಕೋಟಿ ಬೇಕು ಅಂತ ನಮ್ಮ ಶಾಸಕರು ಲೆಟರ್ ಕೊಟ್ಟಿದ್ದಾರೆ. ಇದು
24 months ಇದೆ ಸರ್ ಪೀರಿಯಡ್.
ಇವ್ರ ಪೀರಿಯಡ್ 24 ಮಂತ್ಸ್. 24 ಮಂತ್ಸ್ ಅಂದ್ರೆ ಸುಮಾರು 2.5 ವರ್ಷ, 2 ವರ್ಷ, 2 ವರ್ಷದಲ್ಲಿ
2 ವರ್ಷ ಸರ್.
ಸರ್, ಈಗ ನೀರಿನ ಶೇಖರಣೆ ಟ್ಯಾಂಕ್ ಮಾಡ್ತಿದ್ದೀರಲ್ಲ, ಎಷ್ಟು ಲೀಟರ್ ಕೆಪಾಸಿಟಿ ಮಾಡ್ತಿದ್ದೀರಾ?
ಮುಗಿದು.
ಅದು MLD check ಮಾಡ್ಬೇಕು, ಡಿಸೈನ್ ನೋಡಿಲ್ಲ.
ಆ ಕಡೆದ್ದು 10 ಲಕ್ಷ ಅಲ್ವಾ ಅಲ್ಲಾಗ್ತಾ ಇರೋದು.
2.53 MLD. ಹಾಂ ಸರ್, ಇದು 10 ಲಕ್ಷ ಲೀಟರ್ ಇದು ನೀರು ಎರಡು ಹೊಸ.
ಇದು ಎರಡು 10 10 ಲಕ್ಷ 20 ಲಕ್ಷ ಲೀಟ್ರು.
ಅದು ಅವರು WTP ಕೇಳ್ತಿದಾರಲ್ಲ ಹೊಸ್ದಾಗೆ, ಅದು ನಮ್ ಜಲ ಶುದ್ಧೀಕರಣ ಘಟಕ ಆಗ್ತಿದೆ, ಹೊಸ್ದಾಗಿದೆ. ಅದು ಎಷ್ಟು MLD ಅದು ಚೆಕ್ ಮಾಡಿ ಹೇಳ್ಬೇಕು ಸರ್.
ಸರ್, ಈಗ ಈ ಕಾಮಗಾರಿ ನಡೀತಾ ಇದೆ, ಈ ಕ್ವಾಲಿಟಿ ಮೇಂಟೆನೆನ್ಸ್ ಬಗ್ಗೆ ಯಾವ ತರ ನೀವು ಕಾಳಜಿ ವಹಿಸ್ತೀರಾ ಸರ್?
ಕಾಮಗಾರಿ ಏನ್ ಎಸ್ಟಿಮೇಟ್ ಎಲ್ಲ ಐತೆ, ಅದಕ್ಕೆ ನಾವೇ ಖುದ್ದು ನಾವ್ ಎಲ್ಲಿ ಕಾಮಗಾರಿ ನಡೆಯುತ್ತೆ ಆ ವಾರ್ಡ್ ಸದಸ್ಯರು ಇರ್ತಾರೆ, ಅವರು ಮುಂದ್ಗಡೆ ನಿಂತ್ಕೊಂಡು ಆ ವಾರ್ಡ್ ಸದಸ್ಯರು, ಆಮೇಲೆ ವಾಲ್ಮ್ಯಾನ್ ವಾರ್ಡ್ ಸದಸ್ಯರು ಯಾವ ತರ ಹೇಳ್ತಾರೆ, ಯಾವ ತರ ಹೋಗಿ ಹೇಳ್ತಾರೆ, ಆ ತರ ಇವ್ರು ಮಾಡ್ತಾರೆ. ವಾರ್ಡ್ ಸದಸ್ಯರು ಮುಂದ್ಗಡೆ ನಿಂತ್ಕೊಂಡು ಕೆಲಸ ಮಾಡಿಸ್ತಾರ ಇದು.
ಸರ್, ಯಾಕಂದ್ರೆ ಬೇರೆ ಕಡೆ ಎಲ್ಲ ಎಲ್ಲಂದ್ರಲ್ಲಿ ಆಗ್ತಾ ಇದಾರೆ, ಹೆಂಗಂದ್ರಲ್ಲಿ ಆಗ್ತಾ ಇದಾರೆ, ವೈಯಕ್ತಿಕವಾಗಿ ಮಾಡ್ತಾ ಇದಾರೆ, ಆ ತರ ಆರೋಪ ಕೇಳಿ ಬರ್ತಾ ಇದೆ. ಹಾಗಾಗಿ ಯಾವ ತರ ಸಿಸ್ಟಮೆಟಿಕಲ್ ಮಾಡೋ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ನೀವು?
ಅಲ್ಲ,
ಸರ್, DMA wise ಮಾಡ್ತಿದೀವಿ ಪೂರ್ತಿ. DMA wise ಒಂದ್ DMA ಮುಗಿಯೋವರೆಗೂ, ಜಾಯಿಂಟಿಂಗು ಟೆಸ್ಟಿಂಗು ಎಲ್ಲ ಮುಗಿಯೋದ್ರೊಳಗು ಬೇರೆದಕ್ಕೆ ನಾವು ಕನೆಕ್ಟ್ ಆಗ್ತಿಲ್ಲ.
ಆಮೇಲೆ ನಾನ್ ಇವ್ರಿಗೆ ಹೇಳ್ಬಿಟ್ಟು ಇವ್ರಿಗೆ ಹೇಳಿದೀನಿ, ಸೂಚನೆ ಕೊಟ್ಟಿದ್ದೀನಿ, ಇವಾಗ ಪೈಪ್ ಲೈನ್ ಹಾಕ್ತೀರಾ, ವಾರ್ಡ್ ಸದಸ್ಯರು ಮುಂದೆ ನಿಂತ್ಕೊಂಡೆ ಮಾಡ್ಸೋದು.
ಹಾ ಸರ್.
ಆಮೇಲೆ ಇನ್ನೊಂದೇಂದ್ರೆ ವಾಲ್ಮ್ಯಾನ್ಗೆ ಮುಂದೆ ನಿಂತ್ಕೊಂಡೆ, ಯಾಕಂದ್ರೆ ಪೈಪ್ ಎಲ್ಲ ಹೋಗುತ್ತೆ, ಹೊಡೆದಾಕ್ತಾ ಇದ್ದಾರೆ. ಅದ್ ಮುಂದೆ ವಾಲ್ಮ್ಯಾನ್ ಇದ್ರೆ ಪೈಪ್ ರೆಡಿ ಮಾಡಿ ಆ ಲೈನ್ಗೆ ನೀರ್ ಚೆಕ್ ಮಾಡ್ಬೇಕು. ಇವರು ಮುಚ್ಚಕ್ಕಿಂತ ಮುಂಚೆ ನೀರ್ ಚೆಕ್ ಮಾಡಿ ಆಮೇಲೆ ಮುಚ್ಚಕ್ಕೆ ನಾನು ಹೇಳಿದ್ದೀನಿ.
ಹಾ ಸರ್.
ಆಯ್ತು ಸರ್, ಈಗ ನೀರಿನ ಸಮಸ್ಯೆ ಬಗೆಹರಿಸ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಸಾಕಷ್ಟು ನಗರಸಭೆಯಲ್ಲಿ ರಸ್ತೆ ಸಮಸ್ಯೆಗಳು ಇರ್ತಕ್ಕಂಥದ್ದು, ಆಮೇಲೆ ಎಲ್ಲ ವ್ಯಾಜ್ಯಗಳು ಇರ್ತಕ್ಕಂಥದ್ದು, ಅದ್ರ ಬಗ್ಗೆ ಯಾವಾಗ ಇದು ಮಾಡ್ತೀರಾ ಸರ್?
ಅಲ್ಲ ನೋಡಿ, ಇವಾಗ ನಮ್ಮ ಸಿರಾ ನಗರ ತುಂಬಾ ಬೆಳೀತಾ ಐತೆ. ಅದಕ್ಕೆ ನಾನು ಏನೇನ್ ಮಾಡ್ಬೇಕು ಸಿರಾ ನಗರಕ್ಕೆ, ಯಾವ ತರ ಸ್ವಚ್ಛತೆ ಇರ್ಲಿ, ಆಮೇಲೆ ಸ್ವಲ್ಪ ಬಸ್ ಸ್ಟ್ಯಾಂಡ್ ಒಂದು ಇವಾಗ ಕಾಂಕ್ರೀಟ್ ರೋಡ್ ನಾವು ಹಾಕ್ಸ್ತಾ ಇದೀವಿ. ಆಲ್ರೆಡಿ ಟೆಂಡರ್ ಪ್ರೋಸೆಸ್ ಮುಗ್ದೈತೆ. ಇವಾಗ ಒಂದು 8 ಇನ್ನು 15 ದಿವಸ ಒಳಗಡೆ ನಾವ್ದು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಒಟ್ನಾಗ ನಮ್ ನಗರ ಚೆನ್ನಾಗಿರ್ಬೇಕು, ಸ್ವಚ್ಛತವಾಗಿ ಇರ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದೀವಿ. ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತಾ ಇದೀವಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.